ಜೀವನ ಸಂಗಾತಿ ಅಧ್ಯಾಯ ಏಳು. ಆಕ್ಸಿಡೆಂಟ್ ಆದ ಹುಡುಗಿನ ಮನೆಯಲ್ಲಿ ಆರೈಕೆ ಮಾಡೋದು ಬಿಟ್ಟು ಮನೆ ಬಿಟ್ಟು ಹೊರಗಡೆ ಹಾಕಿದಾರಾ? ವಿಚಿತ್ರ ಅಂತ ಅನ್ನಿಸ್ತಾ ಇಲ್ವಾ ವಿಕ್ಕಿ? ಕೇಳ್ದ ಅಲೋಕ್. ಹೌದು, ಆದರೆ ಮಲ್ತಾಯಿ ಅಲ್ವಾ, ಈ ರೀತಿ ಮಾಡಿರೋದ್ರಲ್ಲಿ ಯಾವ ಆಶ್ಚರ್ಯವೂ ಇಲ್ಲ ಅಂತ ಹೇಳ್ದ ವಿಕ್ರಮ್. ಹಾಗಾದರೆ ಆ ಹುಡುಗಿ ಈಗ ಎಲ್ಲಿದ್ದಾಳೆ ಅಂತ ಗೊತ್ತಿಲ್ವಾ? I mean ಮನೆ ಬಿಟ್ಟು ಹೋದ ನಂತರ ಅವಳು ಎಲ್ಲಿದ್ದಾಳೆ ಅಂತ ಗೊತ್ತಿಲ್ವಾ? ಅವಳ ನಂಬರ್ ಏನಾದರೂ ಅಂತ ಕೇಳ್ದ ಅಲೋಕ್. ಇಲ್ಲ, ಅವಳು ಎಲ್ಲಿದ್ದಾಳೋ ಗೊತ್ತಿಲ್ಲ. ಅದು ಅಲ್ಲದೆ ಅವಳ ಮನೆಯನ್ನು ಹುಡುಕಿದ್ದೇ ದೊಡ್ಡ ವಿಚಾರ. ಆ ಹುಡುಗಿ ಮೊಬೈಲ್ ಕೂಡ ಬಳಸ್ತಾ ಇಲ್ಲ, ಇನ್ನು ಹೇಗೆ ತಾನೇ ಅವಳ ನಂಬರ್ ಸಿಗಬೇಕು ಅಂತ ಹೇಳ್ದ ವಿಕ್ರಮ್. ಛೇ, ಪಾಪ ಆ ಹುಡುಗಿ ಕಣೋ. ನಾನು ಆಕ್ಸಿಡೆಂಟ್ ಮಾಡಿ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿ ಅರ್ಜೆಂಟ್ ಮೀಟಿಂಗ್ ಇದ್ದಿದ್ದಕ್ಕೆ ಬಂದೆ. ಈಗ ನೋಡಿದ್ರೆ ನನ್ನಿಂದಾನೇ ಅವಳು ಹುಟ್ಟು ಮನೆಯನ್ನು ಬಿಟ್ಟು ಹೋಗೋ ಹಾಗಾಯ್ತಲ್ಲೋ ವಿಕ್ಕಿ ಅಂತ ಬೇಸರದಲ್ಲೇ ಹೇಳ್ದ ಅಲೋಕ್. ಅವನ ಮನದಲ್ಲಿ ನಿಜಕ್ಕೂ ಬೇಸರ ಆಗ್ತಾ ಇತ್ತು. ಆದರೆ ಅಸಲಿಗೆ ಅವಳ ಮುಗ್ಧ ಮುಖ ಮಾತ್ರ ಹಚ್ಚೊತ್ತಿತ್ತು. ಎಷ್ಟು ಮುದ್ದಾಗಿದ್ಲು ಅವಳು, ಪಾಪ ಒಂಟಿ ಹೆಣ್ಣು, ಅದು ಎಲ್ಲಿಗೆ ಹೋಗಿದಾಳೋ ಏನೋ. ಈಗ ಬೆಂಗಳೂರಲ್ಲಿ ಯಾರ್ದಾದ್ರೂ ಸಂಬಂಧಿಕರ ಮನೆ ಇದೆಯೋ ಇಲ್ವೋ ಅಂತ ಅಂದ್ಕೊಂಡು, ವಿಕ್ಕಿ, ಸಾಧ್ಯವಾದಷ್ಟು ಅವಳ ಬಗ್ಗೆ ಇನ್ನಷ್ಟು ಮಾಹಿತಿ ಕಲೆಕ್ಟ್ ಮಾಡಿ ನನಗೆ ಕೊಡೋ ಅಂತ ಕೇಳ್ದ ಅಲೋಕ್. ಹಲೋ ಆಶಿ, ನಿಂಗೊಂದು ಗುಡ್ ನ್ಯೂಸ್ ಕಣೆ ಅಂತ ಉತ್ಸಾಹದಿಂದ ಹೇಳಿದ್ಲು ವಿಭಾ. ಏನು ವಿಭಾ? ಕೇಳಿದ್ಲು ಆರುಷಿ. ನೀನು ಕೆಲಸಕ್ಕೆ ಕೇಳಿದ್ದೆ ಅಲ್ವಾ, ನಮ್ಮ ಕಂಪ್ನಿಲೇ ನಾಳೆನೇ ಇಂಟರ್ವ್ಯೂ ಇದೆ ಕಣೆ, ಅದು ಕೂಡ ನಮ್ಮ ಬಾಸ್ನ ಪರ್ಸ್ನಲ್ ಅಸಿಸ್ಟೆಂಟ್ ಆಗಿ ಅಂತ ಹೇಳಿದ್ಲು ವಿಭಾ. ಅಯ್ಯೋ ವಿಭಾ, ನನಗೆ ಅಂತಹ ದೊಡ್ಡ ಕೆಲಸ ಎಲ್ಲ ಬರಲ್ಲ ಕಣೆ. ಯಾವುದಾದ್ರೂ ಕೂತು ಕಂಪ್ಯೂಟರ್ ಕೆಲಸ ಇಲ್ಲಾಂದರೆ ಲೆಕ್ಕ ನೋಡ್ಕೊಳ್ಳೋ ಕೆಲಸ ಇದ್ದರೆ ಕೇಳೆ ಅಂತ ಹೇಳಿದ್ಲು ಆರುಷಿ. ಅರೆ ಮಾರಾಯ್ತಿ, ನಾನು ಇಲ್ಲಿ ರೆಕಮೆಂಡೇಶನ್ ಮಾಡಿಲ್ಲ ಕಣೆ ಅಂತ ಅಂದೋಳು ವಿಕ್ರಮ್ ಮತ್ತು ವಿಭಾ ನಡುವೆ ನಡೆದ ಮಾತುಕತೆಗಳನ್ನು ಹೇಳಿದ್ಲು. ಹೌದು ವಿಭಾ, ನೀನು ಹೇಳ್ತಾ ಇರೋದು ನಿಜಾನೇ. ನನ್ನ ಸ್ವಂತ ಪ್ರತಿಭೆಯಿಂದ ನಾನು ಕೆಲಸ ಪಡ್ಕೋಬೇಕು. ಸರಿ ಬಿಡು, ಯಾವುದಾದ್ರೇನು ಶ್ರದ್ಧೆಯಿಂದ ಕೆಲಸ ಕಲ್ತ್ರೆ ಯಾವುದು ಕಷ್ಟ ಆಗಲ್ಲ ಅಂತ ಹೇಳಿದ್ಲು. ಸರಿ ಹಾಗಾದರೆ ನಾನು ಸಂಜೆ ಪರ್ಮಿಷನ್ ಕೇಳಿಕೊಂಡು ಸ್ವಲ್ಪ ಬೇಗನೆ ಬರ್ತೀನಿ, ಇಬ್ಬರು ಶಾಪಿಂಗ್ ಹೋಗೋಣ ಕಣೆ. ನಿನಗೆ ನಾಳೆಗೆ ಇಂಟರ್ವ್ಯೂಗೆ ಹಾಕ್ಕೊಂಡು ಹೋಗೋಕೆ ಫಾರ್ಮಲ್ ಡ್ರೆಸ್ ಕೊಡಿಸ್ತೀನಿ ಅಂತ ಹೇಳ್ದೋಳು ಕಾಲ್ ಕಟ್ ಮಾಡಿದ್ಲು ವಿಭಾ. ಈ ವಿಭಾ ಮನೆಯಲ್ಲಿ ಯಾವುದೋ ಮೊಬೈಲ್ ಇಟ್ಟು ಹೋಗಿದ್ದಕ್ಕೆ ಸರಿಯಾಯಿತು. ಅವಳು ಬರೋ ಅಷ್ಟರಲ್ಲಿ ನಾನು ಸ್ವಲ್ಪ ಇಂಟರ್ವ್ಯೂಗೆ ಪ್ರಿಪೇರ್ ಆಗಬೇಕು ಅಂತ ತಯಾರಾದ್ಲು. ಹೇಳಿದ ಮಾತಿನಂತೆ ಸಂಜೆ ಮನೆಗೆ ಬೇಗ ಬಂದಿದ್ದ ವಿಭಾ ಆರುಷಿಯನ್ನು ಕರ್ಕೊಂಡು ಶಾಪಿಂಗಿಗೆ ಅಂತ ಹೋದ್ಲು.
ಬಟ್ಟೆಗಳನ್ನು ತಗೊಳ್ಳೋವಾಗ ವಿಭಾ, ನಂಗೆ ಒಂದೇ ಒಂದು ಜೊತೆ ಬಟ್ಟೆ ಸಾಕು ಕಣೆ ಅಂತ ಹೇಳಿದ್ಲು ಆರುಷಿ. ಯಾಕೆ ಅಂತ ಕೇಳಿದ್ಲು ವಿಭಾ. ನಾನು ನಾಳೆ ಇಂಟರ್ವ್ಯೂಗೆ ಮಾತ್ರ ತಾನೇ ಹೋಗ್ತಾ ಇರೋದು, ಹಾಗಾಗಿ ಒಂದೇ ಒಂದು ಜೊತೆ ಸಾಕು ಕಣೆ. ಅಕಸ್ಮಾತ್ ನನಗೆ ನಾಳೆ ಕೆಲಸ ಸಿಕ್ಕಿದ್ರೆ ನೀನು ಕೊಡಿಸೋ ಅಷ್ಟು ಬಟ್ಟೆಗಳನ್ನು ನಾನು ಏನು ಮಾತಾಡದೆ ತಗೋತೀನಿ ಆಯಿತಾ, ಆದರೆ ಅದರ ಜೊತೆ ಒಂದೇ ಒಂದು ಕಂಡೀಷನ್ ಅಂತ ಹೇಳಿದ್ಲು ಆರುಷಿ. ಆರುಷಿಯ ಮುಖವನ್ನೇ ಪ್ರಶ್ನಾರ್ಥಕವಾಗಿ ನೋಡಿದ್ಲು ವಿಭಾ. ಅದೇನಂದರೆ, ನನಗೆ ಕೆಲಸ ಸಿಕ್ಕಿದ್ಮೇಲೆ ಬಟ್ಟೆಗೆ ನೀನು ಕೊಟ್ಟ ದುಡ್ಡಿನ ಪರವಾಗಿ ನಾನು ಏನೇ ಗಿಫ್ಟ್ ಕೊಟ್ಟರು ನೀನದನ್ನು ತಗೋಬೇಕು ಅಂತ ಹೇಳಿದ್ಲು ಆರುಷಿ. ಅಷ್ಟೇನಾ, ಸದ್ಯ ನಾನೆಲ್ಲೋ ನೀನು ನನ್ನ ಬಿಟ್ಟು ಹೋಗ್ತೀಯ ಅಂತ ಹೆದರ್ಬಿಟ್ಟೆ ಕಣೆ ಅಂತ ಹೇಳಿದ್ಲು ವಿಭಾ. ಇಲ್ಲ ಕಣೆ, ನಾನು ಯಾವತ್ತೂ ನಿನ್ನ ಬಿಟ್ಟು ಹೋಗಲ್ಲ, ನಿನಗೆ ಮದುವೆ ಆಗೋವರೆಗೂ ನಾನು ನಿನ್ನ ಜೊತೆಯಲ್ಲೇ ಇರ್ತೀನಿ ಅಂತ ಹೇಳಿದ ಆರುಷಿ ವಿಭಾಳನ್ನು ತಬ್ಬಿ ಕಣ್ಣೀರಾದ್ಲು. ಸಾಕು ಬಿಡೇ ಮರಾಯ್ತಿ ಅಂತ ಹೇಳಿದ್ಲು ವಿಭಾ. ಹ್ಞೂ ಅಂತ ಅಂದೋಳು ಮೂಗನ್ನು ಸೊರಸೊರ ಮಾಡ್ತಾ ಕಣ್ಣೀರನ್ನು ಒರೆಸ್ಕೊಂಡ್ಲು. ಆರುಷಿಗೆ ಇಷ್ಟವಾಗುವಂತಹ ತಿಳಿನೀಲಿ ಆಕಾಶ ಬಣ್ಣದ ಕುರ್ತಾಗೆ ಮ್ಯಾಚ್ ಆಗುವಂತಹ ಬಿಳಿ ಬಣ್ಣದ ಪ್ಲಾಜೋ ಪ್ಯಾಂಟ್ ಮತ್ತು ನೆಟ್ ದುಪ್ಪಟ್ಟ ತಗೊಂಡು ಹೊರಗಡೆನೆ ಊಟ ಮಾಡೋಕೆ ಹೋಟೆಲ್ ಒಂದಕ್ಕೆ ಹೊರಟರು. ಇಬ್ಬರು ಸೌತ್ ಇಂಡಿಯನ್ ತಾಲಿ ಆರ್ಡರ್ ಮಾಡಿ ಊಟ ಮಾಡ್ತಾ ಕೂತ್ಕೊಂಡ್ರು. ವಿಭಾ ಹತ್ರ ಬಂದು, ನಾನು ಯಾವುದೇ ಕಾರಣಕ್ಕೂ ನಿನ್ನ ಜೊತೆ ಇದ್ದೀನಿ ಅಂತ ನಿನ್ನ ಅಮ್ಮನ ಹತ್ರ ಹೇಳಬೇಡ್ವೆ. ನಾನು ನಿನ್ನ ಜೊತೆ ಇರೋ ವಿಷಯ ಗೊತ್ತಾದರೆ ವೈಶಾಲಿ ಚಿಕ್ಕಮ್ಮಗೆ ಅದು ಹೇಗಾದರೂ ಆ ವಿಷಯ ಮುಟ್ಟುತ್ತೆ. ಅವರು ನನ್ನನ್ನು ಹುಡುಕ್ಲಿಲ್ಲ ಅಂತ ಅಂದ್ರೂ ನೆಮ್ಮದಿಯಾಗಿ ಬದುಕೋಕಂತೂ ಬಿಡೋದಿಲ್ಲ ಅಂತ ಹೇಳಿದ್ಲು ಆರುಷಿ. ಆಶಿ, ನಿನ್ನ ಕಷ್ಟ ನಂಗೆ ಗೊತ್ತಾಗತ್ತೆ ಕಣೆ. ನಾನು ಯಾವುದೇ ಕಾರಣಕ್ಕೂ ನೀನು ನನ್ನ ಜೊತೆ ಇರೋದನ್ನು ನಾನು ಯಾರ ಹತ್ರನೂ ಹೇಳೋದಿಲ್ಲ ಆಯಿತಾ ಅಂತ ಹೇಳಿದ್ಲು ವಿಭಾ. ಆರುಷಿಗೂ ನೆಮ್ಮದಿಯಾಯಿತು. ವಿಭಾ ಮತ್ತು ಆರುಷಿ ಇಬ್ಬರು ಊಟ ಮುಗಿಸಿ ಮನೆ ಕಡೆಗೆ ಹೊರಟರು. ಆರುಷಿ ಮತ್ತು ವಿಭಾ ಇಬ್ಬರು ಬೇಗ ಬೆ ಎದ್ದು ರೆಡಿಯಾಗಿ ಎ ಆರ್ ಕಂಪ್ನಿ ಕಡೆಗೆ ಹೊರಟರು. ಆಶಿ, ಆಲ್ the best ಕಣೆ ಅಂತ ಹೇಳಿ ಅವಳನ್ನು ಆಫೀಸಿಂದ ನೂರು ಮೀಟರ್ ದೂರದಲ್ಲೇ ಬಿಟ್ಟು ಆಫೀಸ್ ಕಡೆ ಹೋದ್ಲು ವಿಭಾ. ಆರುಷಿ ಕೂಡ ಕಂಪನಿಯನ್ನು ತಲುಪಿದೋಳು ಅಲ್ಲೇ ಇದ್ದ ರಿಸೆಪ್ಷನಿಸ್ಟ್ ಬಳಿ ಹೋಗಿ ಇಂಟರ್ವ್ಯೂ ಬಗ್ಗೆ ವಿಚಾರಿಸಿದ್ಲು. ಇಂಟರ್ವ್ಯೂ ನಡೆಯುವ ಫ್ಲೋರ್ ಹೇಳಿದ್ಲು ಆ ರಿಸೆಪ್ಷನಿಸ್ಟ್. Thank you ಅಂತ ಹೇಳಿದ ಆರುಷಿ ಅಲ್ಲಿಂದ ನಡೆದ್ಲು. ಅವಳಿಗೆ ಅಲ್ಲಿದ್ದವರನ್ನೆಲ್ಲ ನೋಡಿ ಒಮ್ಮೆ ಗಾಬರಿಯಾಗಿದ್ದಂತೂ ಸುಳ್ಳಲ್ಲ. ಅಯ್ಯೋ ದೇವ್ರೆ, ಇಷ್ಟು ಜನ ಇದ್ದಾರೆ ಇಂಟರ್ವ್ಯೂಗೆ, ಅದರಲ್ಲೂ ನೋಡೋಕೆ ಎಲ್ಲರೂ ಹೈಫೈ ಬಟ್ಟೆಗಳನ್ನು ಹಾಕ್ಕೊಂಡು ಮಾಡ್ರನ್ನಾಗಿ ಇದಾರಲ್ಲ, ಈ ಕಂಪನಿಯ ಬಾಸ್ನ ಪಿ ಎ ಆಗೋಕೆ ಇಷ್ಟೆಲ್ಲ ಕಾಂಪಿಟೇಷನ್ನ ಅಂತ ತನಗ ತಾನೇ ಹೇಳ್ಕೊಂಡು ಅಲ್ಲೇ ಕೂತ್ಕೊಂಡ್ಲು ಆರುಷಿ.
ಈ ಸರ್ತಿ ನನಗೆ ಬೇಕಾಗಿರೋ ಹಾಗೆ ಪಿ ಎನ ನಾನೇ ಸೆಲೆಕ್ಟ್ ಮಾಡ್ತೀನಿ ಅಂತ ತನ್ನ ಕ್ಯಾಬಿನ್ನಲ್ಲೇ ಕೂತು ಇಂಟರ್ವ್ಯೂ ನಡೆಯುವ ಜಾಗದ ಸಿ ಸಿ ಕ್ಯಾಮೆರಾ ನೋಡ್ತಾ ಕೂತಿದ್ದ ಅಲೋಕ್. ಹತ್ತು ಗಂಟೆಗೆ ಇಂಟರ್ವ್ಯೂ ಅಂತ ಹೇಳ್ದೋರು ಹನ್ನೆರಡು ಗಂಟೆ ಆದರೂ ಇಂಟರ್ವ್ಯೂ ಮಾಡಲಿಲ್ಲ. ಅಲ್ಲಿದ್ದ ಎಷ್ಟೋ ಜನಕ್ಕೆ ಕಾಯುವ ತಾಳ್ಮೆ ಇರಲಿಲ್ಲ. ಪದೇ ಪದೇ ಬಂದು ಅಲ್ಲಿದ್ದ ರಿಸೆಪ್ಷನಿಸ್ಟ್ ಹತ್ರ, ಇವತ್ತೇನಾ ಇಂಟರ್ವ್ಯೂ ನಡೀತಾ ಇರೋದು, ಯಾವಾಗ ಶುರು ಆಗೋದು, ಇಂಟರ್ವ್ಯೂ ಅಂತ ಹೇಳಿ ಸುಮ್ಮನೆ ನಮ್ಮ ಟೈಮ್ ವೇಸ್ಟ್ ಮಾಡ್ತಾ ಇದ್ದೀರಾ ಅಂತ ಅಲ್ಲಿದ್ದವರು ಕೇಳ್ತಾ ಇದ್ರು. ಆದರೆ ಇಂಟರ್ವ್ಯೂಗೆ ಬಂದಿರುವವರಿಗೆ ಮೊದಲಿಗೆ ಬೇಕಾಗಿದ್ದಿದ್ದು ತಾಳ್ಮೆ. ಅಲ್ಲಿದ್ದವರಲ್ಲಿ ಕೆಲವೊಬ್ಬರಿಗೆ ಅದೇ ಇರಲಿಲ್ಲ. ಎರಡು ಗಂಟೆ ಆದರೂ ಇಂಟರ್ವ್ಯೂ ಮಾಡುವ ಯಾವ ಲಕ್ಷಣವೂ ಕಾಣಲಿಲ್ಲ. ಕೊನೆಗೆ ಅಲ್ಲಿದ್ದ ರಿಸೆಪ್ಷನಿಸ್ಟ್ ಅಲ್ಲಿದ್ದವರಿಗೆ ಊಟಕ್ಕೆ ಹೋಗಿ ಬರೋಕೆ ಹೇಳಿದ್ರು. ಎಲ್ಲರೂ ಊಟಕ್ಕೆ ಅಂತ ಹೋದರು. ಆದರೆ ವಾಪಸ್ ಬರುವಾಗ ಕೇವಲ ಬೆರಳೆಣಿಕೆಯಷ್ಟು ಜನ ಮಾತ್ರ ಉಳಿದಿದ್ರು. ಹೇ ಭಗವಾನ್ ಅಂತ ಮತ್ತೆ ಅಲ್ಲೇ ಕೂತ್ಕೊಂಡ್ಲು ಆರುಷಿ. ಅದರಲ್ಲಿ ಉಳಿದ ಬೆರಳೆಣಿಕೆಯಷ್ಟು ಜನ ಮೊಬೈಲ್ ನೋಡ್ತಾ ಮನೆಯಲ್ಲಿ ಅಥವಾ ಬೇರೆಲ್ಲೋ ಟೈಮ್ ಪಾಸ್ ಮಾಡಬೇಕಾಗಿದ್ದೋರು ಇಂಟರ್ವ್ಯೂ ನೆಪವೊಡ್ಡಿ ಇಲ್ಲಿ ಬಂದು ಟೈಮ್ ಪಾಸ್ ಮಾಡೋ ಹಾಗೆ ಮಾಡ್ತಾ ಕೂತ್ಕೊಂಡಿದ್ರು. ಕೊನೆಗೂ ಇಂಟರ್ವ್ಯೂಗೆ ಕರೆದ್ರು. ಸಮಯ ನೋಡಿದ್ಲು ಆರುಷಿ. ಸಂಜೆ ನಾಲ್ಕು ಗಂಟೆ ಆಗಿತ್ತು. ಆದರೂ ಅವಳ ಮುಖದಲ್ಲಿ ಮಾಸದ ಮಂದಹಾಸ, ಯಾವುದೇ ಕಿರಿಕಿರಿ ಇರಲಿಲ್ಲ ಅವಳ ಮುಖದಲ್ಲಿ. ಎಕ್ಸ್ಕ್ಯೂಸ್ ಮೀ ಸರ್ ಅಂತ ಡೋರ್ನ ಎರಡು ಬಾರಿ ನಾಕ್ ಮಾಡಿ ಐದು ಸೆಕೆಂಡ್ ಬಿಟ್ಟು ಡೋರ್ ಓಪನ್ ಮಾಡಿದ್ಲು ಆರುಷಿ. ಅವಳನ್ನು ನೋಡಿದ್ದೇ ಅಲೋಕ್ ಎದ್ದು ನಿಂತ. ನಾನು ಇವಳನ್ನು ಎಲ್ಲೆಲ್ಲಿ ಹುಡುಕ್ದೆ, ಆದರೆ ಇವಳು ನನ್ನ ಕಣ್ಮುಂದೆನೇ ಬಂದಿದ್ದಾಳೆ. ಓ ಗಾಡ್, ಆ ದಿನ ಇವಳ ಮುಖ ರಕ್ತದಿಂದ ಕೂಡಿತ್ತು. ಆದರೂ ಅದೆಷ್ಟು ಮುದ್ದಾಗಿ ಕಾಣ್ತಾ ಇದ್ಲು, ಆದರೆ ಈಗ ಇನ್ನಷ್ಟು ಮುದ್ದಾಗಿ ಕಾಣ್ತಾ ಇದ್ದಾಳೆ ಅಂತ ಅಂದ್ಕೊಂಡು ಮಾತನ್ನೇ ಮರೆತವನಂತೆ ಅವಳನ್ನೇ ನೋಡ್ತಾ ನಿಂತಿದ್ದ ಅಲೋಕ್. ಸರ್ ಅಂತ ಕರೆದ್ಲು ಆರುಷಿ. ಈ ಸರಿ ಯಾಕೆ ನಾನು ಈ ಥರ ನೋಡ್ತಾ ಇದ್ದಾರೆ ಅಂತ ಒಮ್ಮೆರೆ ತಲೆಯನ್ನು ಮುಟ್ಕೊಂಡು ನೋಡಿದ್ಲು. ಹೊಲಿಗೆ ಹಾಕಿದ್ದು ಇನ್ನೂ ಹಾಗೇ ಇತ್ತು. ಹಣೆಲಿ ಪ್ಲಸ್ ಆಕಾರದ ಸಣ್ಣ ಬ್ಯಾಂಡೇಜ್ ಕೂಡ ಹಾಗೇ ಇತ್ತು. ಓಹ್, ನನ್ನ ಗಾಯ ನೋಡಿ ರಿಜೆಕ್ಟ್ ಮಾಡಿದ್ರೆ ಅಂತ ಅಂದ್ಕೊಂಡ್ಲು ಆರುಷಿ. ಅವಳ ಮಾತುಗಳು ಅಲೋಕ್ ಕಿವಿಗೆ ಸರಿಯಾಗಿ ಕೇಳಿಸ್ತು. ವಾಸ್ತವಕ್ಕೆ ಬಂದು ಪ್ಲೀಸ್ ಸಿಟ್ ಅಂತ ಹೇಳಿ ತನ್ನ ಸೀಟಿಗೆ ಒರಗಿ ಕೂತ್ಕೊಂಡ ಅಲೋಕ್. ಆರುಷಿ ತಂದಿದ್ದ ರೆಸ್ಯೂಮನ್ನು ಜೊತೆಗೆ ಅವಳ ಓದಿನ ಸರ್ಟಿಫಿಕೇಟ್ ಇದ್ದ ಫೈಲ್ ಕೊಡುತ್ತಾ ಸಣ್ಣಗೆ ನಕ್ಕಳು. ಆ ನಗು ಕೆಲಸದಲ್ಲಿ ಇರಬೇಕಾದ ಗೆಳೆತನದ ನಗುವಾಗಿತ್ತು. ಅಲೋಕ್ ಕೂಡ ಈಗ ಕ್ಷಮೆ ಕೇಳೋದನ್ನು ಮುಂದಕ್ಕೆ ಹಾಕಿ ಕೆಲಸಕ್ಕೆ ಸೇರಿಸ್ಕೊಳ್ಳೋ ಬಗ್ಗೆ ಪ್ರಶ್ನೆ ಮಾಡೋಕೆ ಶುರು ಮಾಡ್ದ. ಸೊ ಮಿಸ್ ಆರುಷಿ, ನಿಮಗೆ ನನ್ನ ಪಿ ಎ ಆಗೋಕೆ ಯಾವ ಅಭ್ಯಂತರವೂ ಇಲ್ವಾ ಅಂತ ಕೇಳ್ದ. ಹಾಗೇನಿಲ್ಲ ಸರ್, ಕೆಲಸ ಅಂದರೆ ಎಲ್ಲನೂ ಒಂದೇ, ನಿಯತ್ತಾಗಿ ಮಾಡೋಕೆ ಯಾವ ಕೆಲಸ ಆದರೆ ಏನು ಸರ್, ನಡೆಯೋ ಮಾರ್ಗ ಸರಿ ಇದ್ದರೆ ಅಷ್ಟೇ ಸಾಕು ಅಂತ ಅಂದ್ಲು. ಅವಳ ಮಾತಿಗೆ ಅಲೋಕ್ ಕ್ಲೀನ್ ಬೋಲ್ಡ್ ಆಗಿದ್ದ. ಇದು ನಿಮ್ಮ ಫಸ್ಟ್ ಜಾಬ್ ರೈಟ್ ಅಂತ ಕೇಳ್ದ ಅಲೋಕ್. ಹೌದು ಸರ್ ಅಂತ ಹೇಳಿದ್ಲು ಆರುಷಿ.
ಹಾಗಾದರೆ ಇದಕ್ಕೂ ಮೊದಲು ಬೇರೆ ಎಲ್ಲೂ ಟ್ರೈ ಮಾಡಿರಲಿಲ್ವಾ ಕೇಳ್ದ ಅಲೋಕ್. ಇಲ್ಲ ಸರ್, ಇದೇ ಮೊದಲ ಕಂಪನಿ. ಇಲ್ಲಿ ಕೆಲಸ ಸಿಗಲಿಲ್ಲ ಅಂದರೆ ಬೇರೆ ಕಡೆ ಟ್ರೈ ಮಾಡ್ತೀನಿ ಅಂತ ಪ್ರಾಮಾಣಿಕವಾಗಿ ಉತ್ತರಿಸಿದ್ಲು ಆರುಷಿ. ನಾನು ನಿನ್ನ ಬಿಟ್ಟರೆ ತಾನೇ ನೀನು ಬೇರೆ ಕಂಪ್ನಿಗೆ ಹೋಗೋಕೆ ಸಾಧ್ಯ ಅಂತ ಮನದಲ್ಲೇ ಅಂದ್ಕೊಂಡೋನು, ಓಕೆ, ನಾಳೆಯಿಂದಾನೇ ನೀವು ಕೆಲಸಕ್ಕೆ ಜಾಯ್ನ್ ಆಗಿ, ಏನು ಮಾಡಬೇಕು ಅಂತ ನನ್ನ ಅಸಿಸ್ಟೆಂಟ್ ವಿಕ್ರಮ್ ನಿಮಗೆ ಗೈಡ್ ಮಾಡ್ತಾನೆ. ಹಾಗೆ ಇನ್ನೊಂದು ಮುಖ್ಯವಾದ ವಿಷಯ ಆರುಷಿ, ನಿಮಗೆ ಇದು ಮೊದಲ ಕೆಲಸ ಆಗಿರೋದ್ರಿಂದ ಸಾಧ್ಯವಾದಷ್ಟು ಬೇಗ ಕೆಲಸವನ್ನು ಕಲ್ತ್ಕೊಳ್ಳಿ ಅಂತ ಹೇಳಿ ಅವಳಿಗೆ ಶೇಕ್ ಹ್ಯಾಂಡ್ ಮಾಡಿ ಅಲ್ಲಿಂದ ಹೊರಟ. ವಾವ್, ನಂಗೆ ಜಾಬ್ ಕನ್ಫರ್ಮ್ ಆಯಿತು ಅಂತ ನಿಂತಲ್ಲೇ ಕುಣಿದ್ಲು ಆರುಷಿ. ಹಾಗಾದರೆ ಆರುಷಿಗೆ ಅಲೋಕ್ ಆಕ್ಸಿಡೆಂಟ್ ಮಾಡಿದ್ದು ಅಂತ ತಿಳಿಯುತ್ತಾ? ತಿಳಿದ್ರೆ ಅವಳ ರಿಯಾಕ್ಷನ್ ಹೇಗಿರುತ್ತೆ? ಅವನ ಪಿ ಎ ಆಗೋಕೆ ಒಪ್ತಾಳ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ.